ನಮ್ಮೊಂದಿಗೆ ಈ ಕಾರ್ಯಕ್ರಮದಲ್ಲಿರುವುದು ಒಂದು ಹೆಮ್ಮೆಯ ಕ್ಷಣವೇ ಸರಿ ಸೊ ಮತ್ತೊಂದು ಜೋರಾದ ಚಪ್ಪಾಳಿ ಹಾಗೆಯೇ ಹಾಗೆಯೇ ಟ್ರೂ ವ್ಯಾಲ್ಯೂ ಹಾಗೆಯೇ ಟ್ರೂ ಹಾಗೆಯೇ ಶುಭಾರಂಭವನ್ನು ನೀಡಿದ ಅತಿಥಿಗಳಿಗೆ ಧನ್ಯವಾದಗಳು ಸೊ ಇದೀಗ ರಮೇಶ್ ಸರ್ ಕಲ್ಯಾಣಿ ನಮ್ದೇನೆ ಯಾಕೆ ಅಂತಂದ್ರೆ ನಮ್ದು ಇದೇ ಕಾರು ಯಾರು ಮಾಡುತ್ತೀನಿ ಹಾಗಾಗಿ ಅದು ಒಂದು ನಿಕಟವಾದ ಸಾಮೀಪ್ಯ ಇದ್ದೇ ಇರುತ್ತೆ ನಿರಂತರವಾದ ಕೆಲಸ ಇರ್ತಾ ಇರುತ್ತೆ ಉರಾಸರಿ ಬರ್ತೀನಿ ಓಡಾಡ್ತೀನಿ ಬೇರೆ ಬೇರೆ ಕೆಲ್ಸಗಳಿಗಾಗಿ ಎಲ್ಲ ತೊಡಗಿಕೊಂಡಿದ್ದೀನಿ ಹಾಗಾಗಿ ಇದು ನಮ್ ಕಂಪ್ನಿನೇ ನಮ್ ಜೊತೆನೇ ಅವರೇ ಅಂತ ಅನ್ಸ್ಬಿಟ್ಟು ಅದೊಂದು ದೊಡ್ಡ ಸಂತೋಷ ಎರಡನೇದು ಪ್ರತಿ ಸಲಿನೋ ಎಲ್ಲರೂ ಯಾವ್ದಾದ್ರೂ ಕಾರ್ ತಗೋಬೇಕು ಅಂತಂದ್ರೆ ಯಾವಾಗಲೂ ಅನ್ಸುತ್ತೆ ಯಾವ ಕಾರ್ ತೊಗೊಳೋದು ಏನ್ ಮಾಡೋದು ಸೌಕರ್ಯ ಹೆಂಗೆ ಯಾರ್ಯಾರ ಹೊಸದಾಗಿ ಅಥವಾ ಮೂರನೇ ಸಲ ಕಾರ್ ತಗೋದ್ರೂ ಕೂಡ ಏನೇನಿದೆ ನಮ್ಮ ಸೇಫ್ಟಿ ಏನೇನೋ ಅದ್ರ ಕ್ಷೇಮಗಳೇನೇನೋ ನಮ್ಗೆ ಏನೇನು ಅನುಕೂಲಗಳತೆ ಇದೆ ಆಮೇಲೆ ನಮ್ಮ ದುಡ್ಡು ತಕ್ಕಾಗ ಅದಿದೆಯಾ ಯಾವಾಗಲೂ ಬರೋದು ಮೊದಲನೇ ಪ್ರಶ್ನೆ ಅದೇ ಎಷ್ಟೇ ಮನುಷ್ಯ ಮನುಷ್ಯರಾದ್ರು ಅಂಬಾನಿ ಅದಾನಿ ಆದರೂ ಕಾರು ನಮ್ಮ ದುಡ್ಡು ಸರಿಯಾಗಿ ಮ್ಯಾಚ್ ಆಗುತ್ತಾ ಕೊಡೋದು ಹೇಗೆ ತಗೊಳ್ಳೋದು ಹೇಗೆ ಏನು ವ್ಯವಹಾರಗಳು ಯಾವ್ಯಾವ್ದು ಹೊಸ ಹೊಸದು ಅಪ್ಲಿಕೇಶನ್ಸ್ ಏನೇನಿದೆ ಅಂತ ಈ ಕೆಲಸವನ್ನ ತುಂಬಾ ಚೆನ್ನಾಗಿ ನಿರಂತರವಾಗಿ ಮಾಡ್ಕೊಂಡ್ ಬಂದಿರೋದು ಮಾರುತಿ ವಿಶೇಷವಾಗಿ ಕಲಿಯೋಣ ಬಹಳ ಅದ್ಭುತವಾದ ಕೆಲಸ ಆಗಿದೆ ನನಗೆ ಅನುಕೂಲಗಳಾಗಿದೆ ತುಂಬಾ ಇದೇನು ಉಪ್ರೇಕ್ಷೆ ಮಾಡಿ ಹೇಳ್ತಾ ಇದು ಹಾಗಾಗಿ ಇದು ಕನ್ನಡ ನೆಲದ ಕನ್ನಡ ಮಣ್ಣಿನ ಕಂಪನಿ ಇದು ಹಾಗಾಗಿ ಒಂದು ದೊಡ್ಡ ಸಂತೋಷ ತುಂಬಾ ಖುಷಿ ಆಗುತ್ತೆ ನನಗೆ ಆ ಹಾಗಾಗಿ ಹೊಸದೊಂದು ಇನ್ನೊಂದು ಏನೋ ವಿಕ್ಟೋರಿಯಸ್ ಅಂತ ಆಗ್ತಾ ಇರೋದು ಬಹಳ ದೊಡ್ಡ ಅನುಕೂಲದ ಕಾರ್ ಆಗಲಿ ಮತ್ತು ಎಲ್ಲರಿಗೂ ಎಲ್ಲ ರೀತಿಗೂ ಸಿಗುವಂತಹ ಕಾರ್ಗಳು ಕೂಡ ಆಗಲಿ ಪ್ರತಿಯೊಬ್ಬರಿಗೂ ಜನಸಾಮಾನ್ಯರಿಗೆ ಇವತ್ತು ತುಂಬ ಅವಶ್ಯಕತೆ ನಿಜವಾಗ್ಲೂ ಇದೆ ಆಮೇಲೆ ಹೊರಗಡೆ ಎಲ್ಲ ಮಾತಾಡ್ತಾರೆ ಆ ದೇಶ ಈ ದೇಶ ಬಡ ದೇಶ ಶ್ರೀಮಂತ ದೇಶ ಅಂತೆಲ್ಲ ಮಾತಾಡ್ತಾರಲ್ಲ ಜನಸಂಖ್ಯೆಯ ದೃಷ್ಟಿಯಿಂದ ನಮ್ದು ಎಷ್ಟು ದೊಡ್ಡ ಶ್ರೀಮಂತವಾಗಿದೆಯೋ ಮಾನವ ಸಂಪನ್ಮೂಲ ಕೂಡ ಮತ್ತು ಆರ್ಥಿಕ ಸಂಪನ್ಮೂಲ ಕೂಡ ಅಷ್ಟು ದೊಡ್ಡ ಹೆಸರು ಇರೋದ್ರಿಂದ ಇವತ್ತು ಅಮೆರಿಕ ಸ್ವಲ್ಪ ನಡುಗು ತರೋದು ಆ ಕಾರಣಕ್ಕಾಗಿ ನಮ್ಮ ಕಂಡು ಸ್ವಲ್ಪ ಭಯ ಇದ್ದೇ ಇದೆ ಅವರಿಗೆ ಏನ್ ಮಾಡಿದ್ರು ಒಂದು ನಿಮಿಷಕ್ಕೆ ಬೈತಾರೆ ಫುಲ್ ಟ್ಯಾಕ್ಸ್ ಕಟ್ಟಬೇಕು ಹಂಗ್ ಹೆದರಿಸ್ತಾರೆ ಬೇಡಲ್ಲ ಅದು ಏನೇ ಮಾಡೋದು ಕಟ್ಟಬೇಕು ಅಂತ ಹಿಂಗೆ ಹೆದರ್ಸ್ತಾ ಇರ್ತಾರ ಅವೆಲ್ಲ ನಮ್ಮ ಈ ತರ ಕಂಪನಿಗಳನ್ನೆಲ್ಲ ನೋಡಿ ನೋಡಿ ಮತ್ತೆ ನೆಕ್ಸ್ಟ್ ಸೆಕೆಂಡ್ ಅವ್ರ್ ಒಂದ್ ಸಣ್ಣ ಭಯ ಆಗುತ್ತೆ ಮತ್ತೆ ರಾಜಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇರ್ತಾರೆ ಎಲ್ಲ ಓದ್ತಾ ಇರ್ತಾರೆ ನಾನು ಹೇಳೋದು ಬೇಡ ಅವ್ರ ಒಂದ್ ಸಣ್ಣ ಆತಂಕ ಇದ್ದೇ ಇದೆ ಹಾಗಾಗಿ ಅದು ಚೈನಾನ ಹೆಂಗೆ ಎದುರಿಸ್ ನಿಲ್ಬಲ್ಲೋ ಇನ್ನೊಂದು ದೇಶವನ್ನ ಹೆಂಗೆ ಎದುರಿಸ್ ನಿಲ್ಬೋದೋ ಹಾಗೆ ಭಾರತವನ್ನ ಎದುರಿಸ್ ನಿಂತ್ಕೊಳ್ಳೋಕೆ ಲಿಕ್ಕಿ ಎಲ್ಲದಕ್ಕೂ ಆಗುತ್ತೆ ಈ ತರ ಕಂಪನಿಗಳೇ ಮುಂದುವರಿದ್ರಿಂದ ಎಷ್ಟೊಂದು ಯುವ ವೃದ್ಧಿಗಳು ಎಷ್ಟೊಂದು ಸಂತೋಷದಿಂದ ಈ ತರ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಪ್ರತಿನಿತ್ಯ ಹೊಸ ಹೊಸ ಕಾರುಗಳ ಅನ್ವೇಷಣೆಗೆ ದಾರಿ ತೋರಿಸ್ತಾ ಇದ್ದಾರೆ ಈ ಅನ್ವೇಷಣೆಯ ದೊಡ್ಡ ಮಾದರಿಯಾಗಿ ದೊಡ್ಡ ದಿಕ್ಸೂಚಿಯಾಗಿ ಒಂದು ಸಂಕೇತವಾಗಿ ಇವತ್ತು ನೀವು ಮುಂದೆ ಅನಾವರಣಗೊಳ್ತಾ ಇದೆ ಅದಕ್ಕಾಗಿ ಅದು ಅನಾವರಣಗೊಳ್ಳುವಾಗ ನೀವೆಲ್ಲ ಸಂದರ್ಭದ ಜೋಳ ಚಪ್ಪಾಳೆ ಮತ್ತು ಎಲ್ಲರಿಗೂ ಸಿಗಲಿ ಎಲ್ಲ ರೀತಿ ಅನುಕೂಲ ಆಗಲಿ ಅಂತ ಕೂಡ ನೀವು ಆಸೆ ಪಡಬಹುದು ಮತ್ತು ಈ ಕಾಲಿನ ಕಾರಣಕ್ಕಾಗಿ ಕಂಪನಿ ಇನ್ನೊಂದು ಹತ್ತು ವರ್ಷ ಮುಂದೆ ಹೋಗಲಿ ಅಂತ ಕೂಡ ಹಾರೈಸ್ತೀವಿ ಅದೊಂದು ದೊಡ್ಡ ನೆಪ ಇವತ್ತು ಪ್ಲಾನ್ ಮಾಡಿಕೊಂಡಿದ್ವಿ ಇನ್ಸ್ಟ್ರಕ್ಷನ್ ಬಂದಿದೆ ಇವತ್ತೇ ಮಾಡಬೇಕಂತ ಇದು ಕಾರು ಕರ್ನಾಟಕದಲ್ಲಿ ಹೆಚ್ಚು ಡಿಸ್ಪ್ಯಾಚ್ ಆಗಿಲ್ಲ ಕಲ್ಯಾಣಿ ಮೋಟರ್ಸಿ ಮಾತ್ರ ಬಂದಿರೋದು ಆ ಕಾರಣ ಈಗ ಬೆಂಗಳೂರಿನಲ್ಲಿ ತರಿಸ್ಬಿಟ್ಟು ಇದೇ ಕಾರ್ಯ ಲಾಂಚ್ ಮಾಡಬೇಕಾಗಿತ್ತು ತರಿಸ್ಬಿಟ್ಟು ಈಗ ಮಾಡಿದ್ವಿ ಈ ಒಂದು ಅತಿ ಆ ಟೈಮ್ ಕಮ್ಮಿ ಟೈಮ್ ಅಲ್ಲಿ ನನ್ನ ರಿಕ್ವೆಸ್ಟ್ ಗೆ ನೀವು ಹೋಗೋಟು ಅಲ್ಲಿಂದ ಶೂಟಿಂಗ್ ಮುಗಿಸ್ಕೊಂಡು ಬಂದಿದ್ದೀವಿ ಆಮೇಲೆ ನಿಮ್ಮ ಮಾತು ನೋಡಿ ನಂಗೆ ಖುಷಿ ಆಯ್ತು ಪರ್ಸನಲ್ ಆಗಿ ಇಲ್ಲಿವರೆಗೆ ಮೀಟ್ ಮಾಡಿ ನಿಮ್ಮ ಮಾತು ಕೇಳಿರ್ಲಿಲ್ಲ ಬೇರೆ ಕಾರ್ಯಕ್ರಮದಲ್ಲಿ ಶೋ ಅಲ್ಲಿ ಫಿಲ್ಮಲ್ಲಿ ನೋಡಿದೀವಿ ತುಂಬಾ ತುಂಬಾ ಖುಷಿ ಆಯ್ತು ನನ್ನ ಎಂಪ್ಲಾಯ್ಸ್ ಕಸ್ಟಮರ್ಸ್ ಅದ್ರಿಗೂ ತುಂಬಾ ಖುಷಿ ಆಯ್ತು ಸರ್ ತುಂಬಾ ತುಂಬಾ ಧನ್ಯವಾದಗಳು ಹಾಗೆ ನೀವು ಆಶಿಸಿದಂತೆ ಈ ಕಾರು ಕೂಡ ಉತ್ತಮವಾಗಿ ಇದಾಗಲಿ ನೀವು ಕೂಡ ರಂಗಭೂಮಿ ಸಿನಿಮಾ ಇದರಲ್ಲಿ ಸೀರಿಯಲ್ ಇದರ ಕೂಡ ನೀವೊಂದು ಇನ್ನೂ ಎಷ್ಟೋ ಲೆವೆಲ್ ಇರೋ ದಿನ ವಿಷ್ಣು ಅಡ್ಡ ಅಂತ ಹೇಳಿದ್ರಿ ಅಂತ ಒಂದು ಮೇರು ಕಲಾವಿದ ನಮ್ಮ ಎಲ್ಲ ಕಲಾವಿದರು ಬರಬೇಕು ಆ ಒಂದು ದಿಕ್ಕಿನಲ್ಲಿ ಆ ಒಂದು ಯಶಸ್ಸನ್ನು ಎಲ್ಲ ಕಲಾವಿದರು ಸಂಪಾದಿಸಬೇಕು ಜನ ಸಂಪಾದನೆ ಮಾಡಬೇಕು ತಾವು ತಮಗೂ ಕೂಡ ಅದೊಂದು ಇದನ್ನು ನಾನು ಬಯಸ್ತೀನಿ ದೇವರತ್ರ ಆಶೀರ್ವಾದವನ್ನು ಕೇಳ್ತೇನೆ ಕಲ್ಯಾಣಿ ಮೋಂಟ್ರಸ್ ಟೂ ತೌಸಂಡ್ ಸಿಕ್ಸ್ ಡಿಸೆಂಬರಲ್ಲಿ ಬೆಂಗಳೂರಲ್ಲಿ ಸ್ಟಾರ್ಟ್ ಆಗಿರ್ಬೋದು ನಮ್ಮದು ಕಲ್ಯಾಣಿ ಬೌಟ್ರಸ್ ಅಂದರೆ ನಮ್ಮ ಕಂಪನಿಯ ಓನರ್ ಹೆಸರು ಎ ಮೋಹನ್ ರಾಜು ಅಂತ ಅವರು ಕಲ್ಯಾಣಿ ಡೆವಲಪರ್ಸ್ ಅಂತ ರಿಯಲ್ ಎಸ್ಟೇಟ್ ಡೆವಲಪರ್ಸ್ ಪ್ರಾಪರ್ಟಿ ಇದ್ದಲ್ಲಿ ನಮ್ಮದು ಐ ಟಿ ಕಂಪನೀಸ್ ಇರುವ ಹೆಚ್ಚಾಗಿ ಒಂದು ತರ್ಟಿ ಸಿಕ್ಸ್ ಹೆಚ್ಚು ಕ್ಲಯಂಟ್ ಇರುವಂಥದ್ದು ಒಂದು ತರ್ಟಿ ಬಿಲಿಯನ್ ಸ್ಕ್ವೇರ್ ಫೀಟ್ ಇರುವ ಐ ಟಿ ಕಂಪನಿಯ ಒಂದು ವ್ಯವಸ್ಥೆಯನ್ನು ನಾವು ಹೊಂದಿದ್ದೀವಿ ಟೂ ತೌಸಂಡ್ ಸಿಕ್ಸ್ ಡಿಸೆಂಬರ್ ಅಂತ ಇಲ್ಲಿಗಿದ್ದ ಹತ್ತೊಂಬತ್ತನೇ ವರ್ಷ ಪ್ರತಿ ವರ್ಷವೂ ಹೆಜ್ಜೆ ಹೆಜ್ಜೆಯಲ್ಲೂ ನಾವು ಗ್ರೋತ್ ತೋರಿಸ್ಕೊಂಡು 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 ಬಂದಿರುವುದು ಬರೀ ಕಾರ್ ಸೇಲ್ಸ್ ಅಲ್ಲಿ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಇರೋದು ನಂಬರ್ ಆಫ್ ಔಟ್ಲೆಟ್ಸ್ ಅಲ್ಲಿಗಿರುಷನ್ ಈ ಮೈಸೂರು ಶೋರೂಮ್ ಈಗ ಓಪನ್ ಆಗಿ ಬರೀ ಏಳು ವರ್ಷ ಆಗಿರೋದು ಟೂ ತೌಸಂಡ್ ಟ್ವೆಂಟಿ ತ್ರೀ ಅಗಸ್ಟ್ ಅಲ್ಲಿ ಪೂಜೆ ಮಾಡಿರೋದು ಈಗಾಗಲೇ ನಾವು ಏಳು ಸಾವಿರ ಕಾರಣ ಸೇಲ್ ಮಾಡಿದ್ದೇವೆ ಇಲ್ಲಿ ಏಳು ಸಾವಿರ ಕಾರಣ ಮೈಸೂರು ಮಂಡ್ಯ ಬಂದು ಮೈಸೂರಿನಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಈಗ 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 ತಾನೇ ಸ್ಟಾರ್ಟ್ ಆಗ್ತದೆ ಮಂಡ್ಯ ಜಿಲ್ಲೆಯಲ್ಲಿ ಪಾಂಡವಪುರ ಮಂಡ್ಯ ಮತ್ತು ಬೆಳ್ಳೂರು ಕಾಸಲ್ಲಿ ಹಾಗೆ ಇಲ್ಲಿ ಮೈಸೂರಲ್ಲಿ ಲಕ್ಷ್ಮೀಪುರದಲ್ಲಿ ಇಲ್ಲಿ ಎರಣ್ಣ ನಕ್ಸಾ ಟ್ರೂ ವ್ಯಾಲ್ಯೂ ಮತ್ತು ಎರಡು ವರ್ಕ್ಶಾಪ್ ಇದೆ ಹಾಗೂ ಮೈಸೂರು ಊರಲ್ಲಿ ನಿಮಗೆ ಎಚ್ ಎಚ್ಡಿ ಕೋಟೆ ದಂಜನಗೂಡು ಹಾಗೂ ಕೆಆರ್ ನಗರ ಹುಣಸೂರು ಮತ್ತೆ ಮಡಿಕೇರಿ ಕೆ ಕೆಆರ್ ಬಿಜಾಪಟ್ಟಣ ಹಾಗೂ ಇದು ಇನ್ನೊಂದು ನೂರ್ ಬ್ರಾಂಚ್ಗಳು ಹೊಸ ಬ್ರಾಂಚ್ಗಳು ಬರ್ತಾ ಇದೆ ಬೆಟ್ಟಲ್ಪುರ ಸುಂಟಿಕೊಪ್ಪ ಬನ್ನೂರು ಒಂದೂರಲ್ಲಿ ಓಪನ್ ಆಗಿದೆ ಮೈಸೂರು ಜಿಲ್ಲೆಯಾದ್ಯಂತ ನಮ್ಮ ಶೋರೂಮ್ಗಳು ಈಗ ಮಾಡ್ತಾ ಇದ್ದೀವಿ ಕಸ್ಟಮರ್ ಗ್ರಾಹಕರ ಸೇವೆಗಾಗಿ ಮಾಡ್ತಾ ಇದ್ದೀವಿ ಇಲ್ಲಿ ಬಂದಿರುವ ಎಲ್ಲ ಪತ್ರಕರ್ತರ ಮಿತ್ರರಿಗೂ ಧನ್ಯವಾದನ ಸೇರಿಸ್ತಾ ಹೇಳ್ತಾ ಮುಂದಿನ ಇದಕ್ಕೆ ಕಲ್ಯಾಣಿ ಮೋಟರ್ಸ್ ಓವರ್ ಆಲ್ ನಮ್ಮದು ಆಲ್ ಇಂಡಿಯಾದಲ್ಲಿ ನಾವು ಬೆಸ್ಟ್ ಪರ್ಫಾರ್ಮೆನ್ಸ್ ಲಾಸ್ಟ್ ಟೂ ಅಲ್ಲಿ ನ್ಯಾಷನಲ್ ನಂಬರ್ ಒನ್ ಇನ್ ಪರ್ಫಾರ್ಮೆನ್ಸ್ ಆಲ್ ಇಂಡಿಯಾದಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸು In the project it is. Feature, connect the feature connected the gate with dynamic indicators 360 degree view hd camera with level views and front tank for I'm the tenth one. Electronic parking sensor with auto hold. Sixty-four color ambient lighting. theater <laughs> on wheels. Dolby Atmos speakers. ನಾನು ವಿಕ್ಟೋರಿಯಸ್ ನ ನೋಡ್ತೀನಿ ನೋಡಿ ಏನಾದ್ರು ಇಷ್ಟ ಆದ್ರೆ ಅಂತ ಸೊ ನಿಮ್ಗೆ ಏನ್ ಫಸ್ಟ್ ಇಂಪ್ರೆಷನ್ ಹೇಗಿದೆ ಇಲ್ಲ ಸೌಕರ್ಯಗಳೆಲ್ಲ ತುಂಬಾ ಚೆನ್ನಾಗಿದೆ